ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರಿ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಮ್ಮನೆಯಲ್ಲಿ ವಾರಕ್ಕೆ ಒಂದು ಸಲ ತರಕಾರಿನ ತೊಗೊಂಬಂದು ಕೊಡ್ತಾರೆ. ಸೊ ನಮ್ಮನೇಲಿ ಫ್ರಿಡ್ಜ್ ಇಲ್ದಿರೋ ಕಾರಣ ನಾನು ಈ ರೀತಿ ಇಟ್ಕೊತೀನಿ. ಹಾಗೆಯೇ ಈರುಳ್ಳಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ಳೋದ್ರಿಂದ ತುಂಬ ದಿನ ಇಟ್ಕೊಂಡು ನಾವು ಉಪಯೋಗಿಸ್ಕೊಬೋದು, ಹಾಳಾಗೋದಿಲ್ಲ. ಯಾವಾಗಲೂ ಹಾಲನ್ನ ರಾತ್ರಿ ಟೈಮೇ ತೊಗೊಂಬರ್ತಾಯಿದ್ರು, ಇವತ್ತು ಬೆಳಗ್ಗೆ ತೊಗೊಂಬಂದರು. ಸೊ ಲೇಟ್ ಆಗಿತ್ತು, ಹಾಗಾಗಿ ಇವತ್ತು ಟೀ ಕಾಫಿ ಎಲ್ಲ ಲೆಸ್ಸು. ಹಾಗೆಯೇ ನನ್ನ ಮಗಳೂ ಕೂಡ ಲೇಟಾಗಿ ಎದ್ದಿದ್ದು. ಇನ್ನು ಬೆಳಗ್ಗೆ ಎದ್ದು ತರಕಾರಿನ ತೊಗೊಂಬಂದು ಕೊಟ್ಟಿದ್ದು ಸ್ವಲ್ಪ ಲೇಟೇ ಆಯಿತು. ಬೇರೆ ತಿಂಡಿನ ಮಾಡೋದಕ್ಕಿಂತ ಪಲಾವ್ನ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಯಾರೆಟು ಮತ್ತು ಬೀನ್ಸ್ನ ಹಾಕಿ ನಾನು ಸಿಂಪಲ್ಲಾಗಿ ಹಾಗೆಯೇ ಸೂಪರ್ ಟೇಸ್ಟಿಯಾಗಿರುವಂತಹ ಪಲಾವ್ನ ಮಾಡ್ಕೊತಾ ಇದ್ದೀನಿ. ಈ ಪಲಾವ್ನ ಹೇಗೆ ಮಾಡೋದು ಅಂತ ನೀವೇನಾದರೂ ತಿಳ್ಕೊಬೇಕು ಅಂತ ಅನಿಸಿದ್ರೆ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ಒಂದು ಲಿಂಕನ್ನು ಹಾಕಿರ್ತೀನಿ, ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೋಬೋದು. ವಾರ ಪೂರ್ತಿ ಎಲ್ಲ ಇಷ್ಟು ತರಕಾರಿಯಲ್ಲಿ ನಾನು ಅಡುಗೆ ತಿಂಡಿನ ಮಾಡಬೇಕು. ಒಂದು ತರಕಾರಿನೂ ಹಾಳಾಗೋದಕ್ಕೆ ಅಂತ ಬಿಡೋದಿಲ್ಲ. ಬೇಗ ಯಾವ ತರಕಾರಿ ಬಾಡುತ್ತೆ ಅಥವಾ ಬೆಂಡು ಬರುತ್ತೆ ಅನ್ನೋದನ್ನು ನೋಡಿಕೊಂಡು ನಾನು ತಿಂಡಿನ ಮಾಡ್ತೀನಿ. ಹಾಗೆಯೇ ಸಾಂಬಾರನ್ನ ಮಾಡ್ಕೊತೀನಿ. ಈಗ ಮೂಲಂಗಿ ತೊಗೊಂಬಂದಿದ್ದಾರೆ ಅಂತ ಅಂದರೆ ಅದು ಬೇಗ ಬೆಂಡು ಬಂದುಬಿಡುತ್ತೆ. ಸೊ ಹಾಗಾಗಿ ಇವಾಗ ಪಲಾವ್ನ ಮಾಡ್ತಾಯಿದ್ದೀನಿ ಅಂತ ಅಂದರೆ ಸಂಜೆಗೆ ಮೂಲಂಗಿ ಮತ್ತು ಗೆಡ್ಡೆಕೋಸನ್ನ ಹಾಕಿ ಸಾಂಬಾರನ್ನ ಮಾಡ್ಕೊತೀನಿ. ಇನ್ನು ಬೆಂಡೆಕಾಯಿ ಒಂದಿನ ಇಟ್ಟರು ಏನಾಗೋದಿಲ್ಲ. ಸೊ ಅದನ್ನು ಮಾರನೇ ದಿನ ಪಲ್ಯನ ಮಾಡ್ಕೊತೀನಿ. ಹಾಗೆಯೇ ಬೀಟ್ರೋಟು 2 ದಿನ ಇಟ್ಟರೂ ಕೂಡ ಏನು ಆಗೋದಿಲ್ಲ. ಅದನ್ನು ತುರಿದು ಪಲ್ಯನ ಮಾಡ್ಕೋಬೋದು, ಇಲ್ಲಾಂದರೆ ಹೆಚ್ಚಿ ಆದ್ರೂ ಪಲ್ಯ ಮಾಡ್ಕೋಬೋದು. ಇನ್ನು ಇಡ್ಲಿ ಕಡುಬುಗೆಲ್ಲ ಸಾಂಬಾರಾದ್ರೇ ಚೆನ್ನಾಗಿರುತ್ತೆ, ಅದಕ್ಕೇನು ತರಕಾರಿ ಅವಶ್ಯಕತೆ ಇರೋದಿಲ್ಲ. ಮಧ್ಯೆ ಮಧ್ಯದಲ್ಲಿ ಒಂದೊಂದು ಈ ರೀತಿ ಮಾಡಿಕೊಂಡು ನಾನು ಒಂದು ವಾರ ಪೂರ್ತಿ ಆಗೋವರೆಗೂ ಈ ರೀತಿ ತರಕಾರಿಗಳನ್ನ ಇಟ್ಕೊಂಡು ಉಪಯೋಗಿಸ್ಕೊತೀನಿ. ಇನ್ನು ಇವಾಗೆಲ್ಲ ಬಿಸಿಲು ತುಂಬಾ ಇದೆ. ಈ ಟೈಮಲ್ಲಿ ತರಕಾರಿ ಸೊಪ್ಪು ಇದೆಲ್ಲ ಇಟ್ಕೊಂಡ್ರೆ ಬೇಗನೆ ಬಾಡೋಗ್ಬಿಡುತ್ತೆ. ಹಾಗಾಗಿ ಕೆಳಗಡೆಗೆ ಒಂದು ಬಟ್ಟೆನ ಹಾಕ್ಕೊಂಡು ನೆಲಕ್ಕೆ ಹಾಕಿ ಇಟ್ಕೊಂಡ್ರೆ, ಅದು ಅಲ್ಲದೆ ನಮ್ಮನೆ ಹಂಚಿನ ಮನೆ ಆಗಿರೋ ಕಾರಣ ಬೇಗ ಬಾಡೋದಿಲ್ಲ. ಇನ್ನು ಸಾಂಬಾರು ಸೊಪ್ಪನ್ನ ಈ ಒಂದು ಬಿಸಿಲು ಟೈಮಲ್ಲಿ ವಾರದ ತನಕ ಹೇಗೆ ಇಟ್ಕೊಳ್ಳೋದು ಅಂತ ಅಂದರೆ, ಸಾಂಬಾರು ಸೊಪ್ಪನ್ನ ನೀಟಾಗಿ ಸೋಸಿ ಒಂದು ಹೊದ್ದೆ ಬಟ್ಟೆನ ಮಾಡಿ ಆ ನೀರನ್ನೆಲ್ಲ ಚೆನ್ನಾಗಿ ಹಿಂಡಿ ಆ ಒಂದು ಬಟ್ಟೆಯಲ್ಲಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಒಂದು ವಾರ ತನಕ ಸಾಂಬಾರು ಸೊಪ್ಪನ್ನು ನಾವು ಇಟ್ಕೊಬೋದು. ಬೇಗ ಎದ್ದೇಳೋದ್ರಿಂದ ಕೆಲಸನೂ ಬೇಗ ಆಗುತ್ತೆ, ಹಾಗೆಯೇ ನಮ್ಮ ಮೈಂಡು ಕೂಡ ಫ್ರೆಶ್ ಆಗುತ್ತೆ. ಲೇಟಾಗಿ ಎದ್ವಿ ಅಂತ ಅಂದರೆ ಸ್ವಲ್ಪ ಕಸಿಬಿಸಿ ಅಂತ ಅನಿಸುತ್ತೆ, ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸನ ಮಾಡಬೇಕಾಗುತ್ತೆ. ಊರಲ್ಲಿ 3-4 ದಿನದಿಂದ ನಿದ್ದೆ ಇಲ್ದಿರೋ ಕಾರಣದಿಂದ ಬೇಗ ಎದ್ದೇಳೋದಕ್ಕಾಗಲಿಲ್ಲ, ಸ್ವಲ್ಪ ತಲೆನೋವು ಕೂಡ ಇತ್ತು. ಮನುಷ್ಯನಿಗೆ ನಿದ್ದೆ ಅನ್ನೋದು ತುಂಬಾ ಮುಖ್ಯ. ನಿದ್ದೆನ ಸರಿಯಾಗಿ ಮಾಡಲಿಲ್ಲ ಅಂತ ಅಂದರೆ ಕೋತಿಗೆ ಹೆಂಡ ಕುಡಿಸ್ದಂಗೆ ಆಗುತ್ತೆ. ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅಂತ ಗೊತ್ತಾಗೋದಿಲ್ಲ.
ನಿದ್ದೆ ಇಲ್ದಿರೋದ್ರಿಂದ ಇವತ್ತು ಲೇಟಾಗಿ ಎಚ್ಚರ ಆಯಿತು. ಸೊ ಇನ್ನು ಕೆಲಸಗಳೆಲ್ಲ ಬೇಗ ಬೇಗ ಆಗಬೇಕಿತ್ತು. ಹಾಗಾಗಿ ಇವತ್ತಿನ ಒಂದು ರಂಗೋಲಿನ ನಿಮ್ಗಳ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಟೈಮ್ ಆಗಿತ್ತಲ್ವ, ಸೊ ಹಾಗಾಗಿ ಪಲಾವ್ನ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಬೇಗ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ನಾನು ಪಲಾವ್ನ ಮಾಡುವಾಗ ಮಾಮೂಲಿಯಾಗಿ ಸಣ್ಣ ಸಣ್ಣದಾಗಿ ತರಕಾರಿಗಳನ್ನ ಹೆಚ್ಕೊತಾ ಇದ್ದೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ನೀವು ಫ್ರೈಡ್ ರೈಸ್ ಎಲ್ಲ ಮಾಡ್ಕೊತೀವಿ ಅಂತ ಅಂದರೆ ಈ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲದೆ ಇರೋದಕ್ಕೆ ಆಸೆ ಪಡೋದಕ್ಕಿಂತ ನಮ್ಮ ಹತ್ರ ಏನಿದೆ ಅನ್ನೋದನ್ನು ನೋಡಿಕೊಂಡು ಅದರಲ್ಲೇ ನಾವು ಖುಷಿನ ಕಂಡ್ಕೋಬೇಕಾಗುತ್ತೆ. ಮನುಷ್ಯನಿಗೆ ಜೀವನದಲ್ಲಿ ನೆಮ್ಮದಿ ಮುಖ್ಯ. ನೆಮ್ಮದಿ ಅನ್ನೋದೊಂದಿತ್ತು ಅಂದರೆ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆ ನೆಮ್ಮದಿನೇ ಇಲ್ಲದೆ ನಾವು ಎಷ್ಟೇ ದುಡಿದ್ರೂ ಏನು ಪ್ರಯೋಜನ ಅಂತ ಅನಿಸೋದಿಲ್ಲ. ಇನ್ನು ನಮ್ಮ ಜೀವನದಲ್ಲೂ ಕೂಡ ಅದೇ ನಡೀತಾ ಇರೋ ಅಂಥದ್ದು. ಗೊತ್ತಿಲ್ಲ ನಾವು ಯಾವಾಗ ಮುಂದೆ ಬರ್ತೀವಿ ಅಂತ. ಬಟ್ ಇವಾಗಿನ ಮಟ್ಟಿಗೆ ನಮ್ಮ ಹತ್ರ ಏನಿದೆ ಅದರಲ್ಲೇ ನಾವು ಜೀವನನ ನಡೆಸ್ತಾ ಇದ್ದೀವಿ. ಅದು ಬೇಕು ಇದು ಬೇಕು ಅಂತ ಅನಿಸುತ್ತೆ. ಅನಿಸಿದ್ದನ್ನೆಲ್ಲ ನಾವು ಮಾಡೋದಕ್ಕೂ ಆಗೋದಿಲ್ಲ, ತಗೊಳ್ಳೋದಕ್ಕೂ ಆಗೋದಿಲ್ಲ. ಅದಕ್ಕೆ ಅಂತಲೇ ಒಂದು ಟೈಮ್ ಅನ್ನೋದಿರುತ್ತೆ. ಆ ಟೈಮ್ ಬರೋವರೆಗೂ ನಾವು ಕಾಯಬೇಕಾಗುತ್ತೆ. ಪ್ರಯತ್ನನ ಯಾವತ್ತೂ ಬಿಡಬಾರ್ದು. ಪ್ರಯತ್ನನ ಪಡ್ದೇನೆ ಪ್ರತಿಫಲ ಸಿಗಬೇಕು ಅಂತ ಅಂದರೆ ಆಗೋದಿಲ್ಲ. ಪ್ರಯತ್ನ ಪಟ್ಟಾಗ್ಲೇ ನಮಗೆ ಪ್ರತಿಫಲ ಸಿಗುವಂಥದ್ದು. ಇನ್ನು ಕೆಲಸಕ್ಕೆ ಟೈಮ್ ಆಗುತ್ತೆ ಅಂತ ಅರ್ಜೆಂಟಾಗಿ ಪಲಾವ್ನ ಮಾಡಿಕೊಂಡೆ. ನಾವು ನಿಧಾನಕ್ಕೆ ಮಾಡೋ ತಿಂಡಿಗಿಂತ ಅರ್ಜೆಂಟಾಗಿ ಮಾಡೋ ತಿಂಡಿ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಇವತ್ತಿನ ಒಂದು ತಿಂಡಿನ ನನಗೆ ಉದಾಹರಣೆ ಅಂತ ಅನ್ನಿಸ್ತು. ಈ ಒಂದು ಪಲಾವು ತುಂಬಾ ಟೇಸ್ಟಿಯಾಗಿತ್ತು. ಮಾಮೂಲಿ ಮಾಡೋ ಹಾಗೇನೆ ಮಾಡಿದೆ. ಪ್ರತಿ ಸಲ ಮಾಡಿದಾಗ ಸ್ವಲ್ಪನಾದರೂ ಪಲಾವ್ ಉಳಿತಾ ಇತ್ತು. ಇವತ್ತು ನನಗೆ ತಿಂಡಿಗೆ ಸಾಲ್ಟೇಜೇ ಆಗೋಯಿತು. ಇನ್ನು ಅವ್ರಿಗೆ ತಿಂಡಿನ ಹಾಕೊಟ್ಟೆ. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂತ ಬಾಕ್ಸ್ಗೂ ಹಾಕಿ ನನ್ನ ಮಗಳಿಗೆ ಸ್ವಲ್ಪ ತಿಂಡಿನ ತಿನ್ನಿಸ್ಕೊಂಡು ಇನ್ನು ಸ್ವಲ್ಪನೇ ಉಳ್ದಿದ್ದ ಪಲಾವ್ನ ನಾನು ತಿನ್ಕೊಂಡು ಅವಳನ್ನ ಅಂಗನವಾಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ವೀಡಿಯೋನ ಮಾಡ್ತಾ ಇದ್ದೀನಿ ಅಂತ ಅಂದರೆ ಅವಳಿಗೆ ಮಾತೇ ಬರಲ್ಲ ಅನ್ನೋ ರೀತಿ ಮಾತಾಡ್ತಾಳೆ. ನೋಡಿ ಹೇಗೆ ಮಾತಾಡ್ತಾಳೆ ಅಂತ.
Hi, good morning, friends.
First ಅವಳಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ. ಸ್ಲಿಪ್ಪರ್ ಹಾಕ್ಕೊಂತ ಹಾಕ್ಕೊಂತ ಮಾತಾಡಿದ್ಲು.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತಿಂಡಿ ತಿಂದಿರಾ? Welcome to my channel. ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಕೊನೆಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದ ಮೇಲೆ ಅವಳು ಆ ರೀತಿ ಮಾತಾಡಿದ್ಲು. ಇನ್ನು ಅವಳನ್ನ ಹೊರಡಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದು ಆಮೇಲೆ ಬೇರೆ ಕೆಲಸಗಳನ್ನ ಮಾಡಿಕೊಂಡ್ರೆ ಆಗುತ್ತೆ ಅಂತ ಅವಳನ್ನ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಿದ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬೇರೆ ಸಿಕ್ಕಿದ್ರು.
ಅಮ್ಮ, ಪವಿ ಎಲ್ಲೋಯ್ತವಳೆ?
ಸಿಟಿಗೆ ಹೋಗ್ತಿದ್ದಾರೆ.
ಅವ್ರನ್ನ ಮಾತಾಡಿಸ್ಕೊಂಡು ನನ್ನ ಮಗಳನ್ನ ಅಂಗನವಾಡಿಗೆ ಬಿಟ್ಟು ಬಂದು ಈರುಳ್ಳಿನ ಸ್ವಲ್ಪ ಬಿಸಿಲಿಗೆ ಒಣಗಾಕೊಂಡ್ರೆ ತುಂಬ ದಿನ ಇಟ್ಕೊಂಡು ಉಪಯೋಗಿಸ್ಕೋಬೋದು ಅಂತ ಬಿಸಿಲಿಗೆ ಒಣಗಾಕೊಂಡೆ. ಇನ್ನು ಬಿಸಿಲು ಜಾಸ್ತಿ ಇರೋ ಕಾರಣದಿಂದ ಈ ಟೈಮಲ್ಲಿ ಮಜ್ಜಿಗೆ ಇರ್ಬೋದು, ಜ್ಯೂಸ್ ಇರ್ಬೋದು, ಹಣ್ಣುಗಳಿರ್ಬೋದು ಜಾಸ್ತಿ ತಿನ್ನಬೇಕಾಗುತ್ತೆ. ಏನೂ ತೊಗೊಳೋದಕ್ಕಾಗೋದಿಲ್ಲ ಅಂತ ಅನ್ನೋಂಥವ್ರು ಮನೆಯಲ್ಲಿ ಮಜ್ಜಿಗೆ ಇದ್ದೇ ಇರುತ್ತೆ, ಆ ಒಂದು ಮಜ್ಜಿಗೆನ ಮಾಡ್ಕೊಂಡು ಕುಡಿದ್ರೆ ಆಯಿತು. ಇನ್ನು ತುಪ್ಪನ ಕಾಯಿಸ್ಕೊಂಡಿದ್ದೆ, ಆ ಒಂದು ತುಪ್ಪನ ಕೂಡ ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿಕೊಂಡು ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳಿಗೆ ಸ್ವಲ್ಪ ರೈಸ್ನ ಮಾಡಿ ಅವಳನ್ನ ಹೋಗಿ ಕರ್ಕೊಂಡು ಬಂದೆ. ನಮಗೆ ಬಿಸಿಲಲ್ಲಿ ನಡ್ಕೊಂಬರೋದಕ್ಕಾಗೋದಿಲ್ಲ, ಅದಕ್ಕೆ ಅಂತಲೇ ಅವಳಿಗೆ ಟೊಪ್ಪಿನ ಮಾಡಿಕೊಂಡು ಕರ್ಕೊಂಬರ್ತೀನಿ. ಮನುಷ್ಯನ ಕಷ್ಟದ ಸಮಯದಲ್ಲಿ ಮುಖ್ಯವಾಗಿ ಬೇಕಾಗಿರೋಂಥದ್ದು ಒಂದಿಷ್ಟು ನೆಮ್ಮದಿ, ದ್ವೇಷ ಇಲ್ಲದೆ ಇರುವಂತಹ ಸ್ನೇಹ, ಹಾಗೆಯೇ ನಮ್ಮನ್ನು ಅರ್ಥ ಮಾಡ್ಕೊಳ್ಳುವಂತಹ ಮನಸ್ಸುಗಳು. ಇದಿಷ್ಟು ಇದ್ದರೆ ಎಷ್ಟೇ ಕಷ್ಟ ಇದ್ರೂ ಅದು ಕಷ್ಟ ಅಂತ ಅನಿಸೋದಿಲ್ಲ. ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರಿ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.